ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ನಾನು ಸಡನ್ನಾಗಿ ಊರಿಗೆ ಬಂದಿದ್ದೆ ಅಂತ ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ. ಸೊ ಮತ್ತೆ ಇವಾಗ ರಿಟರ್ನ್ ಮುಂಬೈಗೆ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಮಂಗಳೂರು ಏರ್ಪೋರ್ಟ್ ಮ್ಯಾಂಗ್ಳೂರು ಏರ್ಪೋರ್ಟಿಂದ ಮುಂಬೈ ಏರ್ಪೋರ್ಟಿಗೆ ಹೋಗ್ತಾ ಇರುವಂಥದ್ದು. ಸೊ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಸೊ ಇದು ಬಂದು ನೋಡ್ತಾ ಇರ್ಬೋದು ಕಲ್ಲಡ್ಕದ ಹತ್ರ ರೋಡು. ಸೊ ಮಂಗಳೂರು ಹೋಗಬೇಕು ಅಂದರೆ ಬಜ್ಪೆ ಏರ್ಪೋರ್ಟ್ಗೆ ಹೋಗ್ಬೇಕಂದ್ರೆ ಇಲ್ಲೇ ಹೋಗಬೇಕಾಗತ್ತೆ. ಸೊ ಸ್ವಲ್ಪ ರೋಡ್ ಪ್ರಾಬ್ಲಮ್ ಇದೆ, ರಿಪೇರ್ ಆಗ್ತಾನೇ ಇದೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹೊರಟು ಹೋಗ್ತಾ ಇದ್ದೀವಿ, ಬಜ್ಪೆ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಅಣ್ಣ ಡ್ರಾಪ್ ಮಾಡಿದರು. ಸೊ ಹಾಗಾಗಿ ನಾವು ಜಸ್ಟ್ ಟೂ ಡೇಸ್ ಅಷ್ಟೇ ಊರಲ್ಲಿದ್ವಿ. ಸೊ ಮತ್ತೆ ಮಗಳಿಗೆ ಹಾಲಿಡೇ ಸಿಕ್ಕಾಗ ಮತ್ತೆ ಬರೋಣ ಅಂತ ಅಂದ್ಕೊಂಡು ಫಸ್ಟ್ ಟೈಮ್ ನಾನು ಮಂಗಳೂರು ಅಥವಾ ಮ್ಯಾಂಗ್ಳೂರ್ ಏರ್ಪೋರ್ಟಿಂದ ಹೋಗ್ತಾ ಇದ್ದೀನಿ. So for the first time Mangalore ಏರ್ಪೋರ್ಟಿಂದ ಮುಂಬೈ ಏರ್ಪೋರ್ಟಿಗೆ ಹೋಗ್ತಾ ಇರುವಂಥದ್ದು. ಸೊ ಇಲ್ಲಿ ಪೊಳಲಿಗಾಗಿ ಹೋಗ್ತಾ ಇದ್ವಿ. ಸೊ ಸ್ವಲ್ಪ ರೋಡು ಏನಾಗಿದೆ ಅಂದರೆ ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಇಲ್ಲಿ ಕೆಲಸ ಆಗ್ತಾ ಇರೋದ್ರಿಂದ ಸ್ವಲ್ಪ ಬೇಗನೆ ಹೊರಡಬೇಕಾಗತ್ತೆ. ನೀವೇನಾದರೂ ಏರ್ಪೋರ್ಟ್ಗೆ ಹೋಗೋರಾಗಿದ್ದರೆ ಏರ್ಪೋರ್ಟಿಗೆ ಹೋಗಬೇಕು ಅಂದರೆ ನೀವು ಚೆಕಿಂಗ್ ಚೆಕ್ ಇನ್ ಆಗೋದಕ್ಕೆ ಅಲ್ಲಿ ಡಿಪಾರ್ಚರ್ ಟೈಮ್ ಏನಿರುತ್ತೆ ನಿಮಗೆ ನೋಡಿ, ಒಂದೂವರೆ ಗಂಟೆ ಅಥವಾ one and one O clock ಮುಂಚೆ, ಒಂದು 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 ಗಂಟೆ ಮುಂಚೆ ನೀವು ಏರ್ಪೋರ್ಟಲ್ಲಿ ಇರಬೇಕು. ಸೊ ಇದು ಏರ್ಪೋರ್ಟಿಗೆ ಹೋಗ್ತಾ ಇರುವಂಥ ರೋಡು ನೀವು ನೋಡ್ತಾ ಇರಬಹುದು. ಆಲ್ರೆಡಿ ರೀಚ್ ಆಗಿದ್ದೀವಿ ನಾವು ಏರ್ಪೋರ್ಟಿಗೆ. ಟೂ ಅವರ್ಸ್ ಟೈಮ್ ತೊಗೊಂಡಿದೆ, two hours two and half hour time ತೊಗೊಂಡಿದೆ. So ಇದು ಬಂದು ಮ್ಯಾಂಗ್ಳೂರ್ ಏರ್ಪೋರ್ಟ್ ಚೆನ್ನಾಗಿದೆ, ಬಟ್ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ ಇದು ಕೂಡ. ಬಟ್ ಸ್ವಲ್ಪ ಜನ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ನೋಡಿ ಇದು ಎಂಟ್ರೆನ್ಸ್. ಇಲ್ಲಿ ಟಿಕೆಟನ್ನೆಲ್ಲ ಒಳಗಡೆ ತೊಗೊಂಡ್ರೆ ಆಯಿತು. ಫಸ್ಟ್ ಬಂದು ಇಲ್ಲಿ ಸೆಕ್ಯೂರಿಟಿ ಚೆಕಿಂಗ್ ಇರುತ್ತೆ, ಎಲ್ಲ I D ಪ್ರೂಫನ್ನು ಕೇಳ್ತಾರೆ. ಸೊ I D ಪ್ರೂಫನ್ನು ಕೇಳಿಕೊಂಡು ಒಳಗಡೆ ಬಿಡ್ತಾರೆ. ಸೊ ಇಲ್ಲೆಲ್ಲ ವೀಡಿಯೋಸನ್ನು ಮಾಡೋದಕ್ಕಾಗಲ್ಲ. ಇದು ಬ್ಯಾಗ್ ಚೆಕ್ ಇನ್ ಮಾಡುವಂಥದ್ದು. ಬ್ಯಾಗ್ಗೆ ಎಷ್ಟು ವೆಯ್ಟ್ ಇದೆ ಅಂತ ನೋಡಿಬಿಟ್ಟು ಅಲ್ಲಿ ಅದಕ್ಕೆ ನೋಡಿ ಈ ಥರ ಸ್ಟಿಕ್ಕರ್ ಅಂಟಿಸಿ ಕೊಡ್ತಾರೆ ಎಷ್ಟು ವೆಯ್ಟ್ ಇದೆ ಅಂತ. ಸೊ ನಮ್ಮದು ಒಂದೇ ಲಗೇಜ್ ಇದ್ದಿದ್ದು. ಸೊ ಹಾಗಾಗಿ ಫಸ್ಟ್ ಬ್ಯಾಗೆಲ್ಲ ಎತ್ಕೊಂಡು ಆದಮೇಲೆ ಬೋರ್ಡಿಂಗ್ ಪಾಸ್ನ ತೊಗೋಬೇಕು, ಬ್ಯಾಗ್ನ ಕಳಿಸ್ಬೇಕು. ಸೊ ಅದನ್ನು ಚೆಕ್ ಇನ್ ಮಾಡಬೇಕು. ನೋಡಿ ಈ ಥರ ಬ್ಯಾಗ್ ಹೋಗುತ್ತೆ, ಬ್ಯಾಗ್ ಬೆಲ್ಟಲ್ಲಿ ಹೋಗುತ್ತೆ ಅದು. ಮತ್ತು ನಾವು ಅದನ್ನು ಲಾಸ್ಟಿಗೆ ನಾವು ಮುಂಬೈಗೆ ರೀಚ್ ಆದಮೇಲೆ ತೊಗೊಂಡ್ರೆ ಆಯಿತು. ಸೊ ಅಲ್ಲೆಲ್ಲ ಸೆಕ್ಯೂರಿಟಿ ಚೆಕಿಂಗ್ ಹತ್ರ ವೀಡಿಯೋಸನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಒಳಗಡೆ ಬಂದಮೇಲೆ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾವ ಝೋನು ಅನ್ನೋಂಥದ್ದು ಎಲ್ಲನೂ ಕೂಡ ಬೋರ್ಡಿಂಗ್ ಪಾಸಲ್ಲಿರುತ್ತೆ. ಸೊ ಬ್ಯಾಗನ್ನ ನಾವು ಎಲ್ಲಿ ಡಂಪ್ ಮಾಡಿದ್ದನ್ನು ಕೊಟ್ವಿ ನೋಡಿ, ಅಲ್ಲಿ ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಸೊ ಬೋರ್ಡಿಂಗ್ ಪಾಸನ್ನು ತೊಗೊಂಡು ಯಾವ ಝೋನಲ್ಲಿದೆ ಅನ್ನೋದಕ್ಕೆ ನೋಡಿ ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಸೊ ಝೋನಲ್ಲಿ ತೋರಿಸ್ತಾ ಇರುತ್ತೆ ಬೋರ್ಡಿಂಗ್ ಪಾಸಲ್ಲಿ ಎಲ್ಲಿಂದ ಬರುತ್ತೆ ಏನು ಎತ್ತ ಅನ್ನೋದು ತೋರಿಸ್ತಾ ಇರುತ್ತೆ. ಸೊ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿ ಇರ್ತಾರೆ. ಸೊ ನಾವು ಕೂಡ ಫಸ್ಟ್ ಟೈಮು ನಾನು ಮ್ಯಾಂಗ್ಳೂರು ಏರ್ಪೋರ್ಟಿಗೆ ಹೋಗಿರುವಂಥದ್ದು. ಸೊ ನಾನು ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು. ನೋಡಿ ಜನಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ಇದು ಬೋರ್ಡಿಂಗ್ ಪಾಸ್ ನೋಡಿ, ನಮ್ಮದು ತ್ರೀ ಝೋನಲ್ಲಿದೆ. ಸೊ ಡಿಪಾರ್ಚರ್ ಟೈಮ್ ನೋಡ್ಬೋದು ನೀವು. ಬೋರ್ಡಿಂಗ್ ಟೈಮ್ ನಮಗೆ ಎರಡು ಗಂಟೆ ಐದು ನಿಮಿಷ ಇದ್ದಿದ್ದು. ಸೊ ಡಿಪಾರ್ಚರ್ ಟೈಮು ಎರಡು ಮುಕ್ಕಾಲು ಅಂತ ಇದೆ. ಆದರೆ ಎಷ್ಟು ಗಂಟೆಗೆ ಹೊರಡುತ್ತೆ ಅಂತ ನಿಮಗೆ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಏರ್ಪೋರ್ಟ್ ಹೊರಗಡೆ ನೀವು ನೋಡ್ತಾ ಇರ್ಬೋದು. ಬಟ್ ಬೆಂಗಳೂರು ತುಂಬ ದೊಡ್ಡದಿದೆ ನೋಡಿ. ಇವಾಗ ಡಿಪಾರ್ಚರ್ ಟೈಮ್ ಹತ್ತಿರ ಬಂದಿದೆ, ಅಂದರೆ ಡಿಪಾರ್ಚರ್ ಟೈಮ್ ಆಗಿ ಆಲ್ರೆಡಿ ಮೂರು ಗಂಟೆ ಆಗಿದೆ ಅನ್ಸ್ಕೊ ಅನ್ಕೋತೀನಿ. ಸೊ ಸ್ವಲ್ಪ ಲೇಟ್ ಆಗಿದೆ ಇವತ್ತು ಏರ್ ಏರೋಪ್ಲೇನ್ ಬರೋವಾಗ. ಇದು ಒಳಗಡೆ ಬಿಡ್ತಾ ಇರುವಂಥದ್ದು. ಚೆಕ್ ಇನ್ ಮಾಡಿ ಚೆಕ್ ಇನ್ ಎಲ್ಲ ಆಯಿತು. ಒಳಗಡೆ ಏರ್ಪೋರ್ಟ್ ಒಳಗಡೆ ಏರೋಪ್ಲೇನ್ ಒಳಗಡೆ ಇವಾಗ ಹೋಗ್ತಾ ಇದ್ದೀವಿ. ಸೊ ಬೋರ್ಡಿಂಗ್ ಪಾಸನ್ನು ತೋರಿಸ್ಬೇಕು. ಸೊ ಬೋರ್ಡಿಂಗ್ ಪಾಸ್ ಪಾಸನ್ನು ತೋರಿಸ್ಕೊಂಡು ಒಳಗಡೆ ನೋಡಿ ಈ ಥರ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ಯಾರೆಲ್ಲ ಹೋಗಿಲ್ಲ ಸೊ ಅವ್ರು ಈ ವಿಡಿಯೋದಲ್ಲೇ ನೋಡ್ಕೊಳ್ಳಿ, ನಿಮಗೂ ಕೂಡ ಮುಂದೆ ಹೋಗೋದಕ್ಕೆ ಈಸಿ ಆಗುತ್ತೆ. ನೋಡಿ ಏರೋಪ್ಲೇನ್ ಒಳಗಡೆ ಹೀಗೆ ಇರುತ್ತೆ, ನೋಡ್ತಾ ಇರ್ಬೋದು. ನೋಡಿ ಈ ಥರ ಇರುತ್ತೆ. ಈ ಥರ ಬ್ಯಾಗ್ಗಳನ್ನ ಸೈಡಲ್ಲಿ ಕೊಟ್ಟಿರ್ತಾರೆ. ಅದರೊಳಗಡೆ ನಾವು ಹಾಕ್ಬಿಟ್ಟು ಅದನ್ನು ಕೊನೆಗೆ ಲಾಕ್ ಮಾಡ್ಕೊಂಡು ಅವರೇ ಹೋಗ್ತಾರೆ. ನೋಡಿ ನಮ್ಮದು ಲಾಸ್ಟ್ ಸೀಟ್ ಇದ್ದಿದ್ದು ತರ್ಟಿ ಸೀಟ್ ನಂಬರ್ ಇದ್ದಿದ್ದು. ಸೊ ಹಾಗಾಗಿ ಕೊನೆ ಸೀಟ್ ನಮಗೆ ಸಿಕ್ಕಿರುವಂಥದ್ದು. ಲಾಸ್ಟ್ ಟೈಮ್ ನಾನು ಬೆಂಗಳೂರಿಂದ ಮುಂಬೈಗೆ ಹೋದಾಗ ಸಿಕ್ಕಿತ್ತು ನಮಗೆ, ಮಿಡಲಲ್ಲಿ ಇನ್ ಬಿಟ್ವೀನ್ ಸಿಕ್ಕಿತ್ತು. ನೋಡಿ ಸೀಟ್ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ಸೀಟ್ ಬೆಲ್ಟನ್ನು ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳೇಬೇಕಾಗತ್ತೆ. ಸೊ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಕೂಡ ಕೆಲವೊಂದು ಬುಕ್ಸ್ಗಳಿದೆ. ಸಿರ್ಫ್ ಓನ್ಲಿ ಅಂತ ಏನಿದೆ, ಸಿರ್ಫ್ ಅದೇ ಲಿಟ್ರೇಚರ್ ಅಂತ ಏನೋ ಬುಕ್ ಕೊಟ್ಟಿದ್ದಾರೆ. ನೋಡಿ ಈ ಥರ ಇರುತ್ತೆ. ನೋಡಿ ಮೇಲ್ಗಡೆ ಇದನ್ನು ಲಾಕ್ ಮಾಡ್ತಾ ಹೋಗ್ತಾರೆ ಕೊನೆಯದಾಗಿ. ಆಮೇಲೆ ಹೇಗೆ ನೀವು ಸೀಟ್ ಬೆಲ್ಟನ್ನು ಹಾಕ್ಕೊಳ್ಬೇಕು ಅಂತ ಹೇಳಬೇಕು, ಅವ್ರು ಹೇಳ್ತಾರೆ. ನಮ್ಮದು ನೋಡಿ ತರ್ಟಿ ಲಾಸ್ಟ್ ಸೀಟ್ ನಂಬರ್ ನಮ್ಮದು ಲಾಸ್ಟಲ್ಲಿ ಇತ್ತು. ಆಮೇಲೆ ಮೇಲ್ಗಡೆ ಎಮರ್ಜೆನ್ಸಿ ಕಿಟ್ ಕೂಡ ಇದೆ. ನೋಡಿ ಇವಾಗ ಹೊರಡ್ತಾ ಇದೆ. ಇವಾಗ ಟೇಕ್ ಆಫ್ ಆಗೋದಕ್ಕೆ ಮೂರು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಗಿದೆ. ಇವಾಗ ಟೇಕ್ ಆಫ್ ಆಗ್ತಾ ಇದೆ. ಸೊ ಟೇಕ್ ಆಫ್ ಆಗಿ ಮೇಲ್ಗಡೆ ಬರೋವಾಗ ನನಗಂತೂ ಜೀವ ಕಾ ಇದು ಒಂಥರ ಬಡ ಬಡ ಅಂತ ಬಡ್ಕೊತಾ ಇತ್ತು. ಯಾಕೆ ಅಂತ ಗೊತ್ತಿಲ್ಲ, ಸಡನ್ನಾಗಿ ಟೇಕ್ ಆಫ್ ಆದಾಗ ತುಂಬಾ ಭಯ ಆಗುತ್ತೆ. ಸೊ ಮುಂದೆ ಬಂದ ಮೇಲೆ ನೀವು ಕೆಳಗಡೆ ವ್ಯೂ ನೋಡ್ತಾ ಇದ್ರೆ ಇದು ಸಮುದ್ರ ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಹೋಗ್ತಾ ಸಮುದ್ರ ಮತ್ತು ಮೋಡಗಳ ಮಧ್ಯ ಎಷ್ಟು ಚೆನ್ನಾಗಿ ವ್ಯೂ ಇದೆ ಅನ್ನೋದನ್ನು ನೀವು ಗಮನಿಸಬಹುದು. ಸೊ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಮುಂಬೈ ಹತ್ತಿರ ಬರ್ತಾ ಬರ್ತಾ ಸ್ವಲ್ಪ ಮೋಡ ಕೂಡ ಇತ್ತು, ಅದು ಕೂಡ ವಿಡಿಯೋದಲ್ಲಿ ನೀವು ನೋಡಬಹುದು. ಅದ್ರ ಜೊತೆಗೆ ಏರೋಪ್ಲೇನಲ್ಲಿ ಇದನ್ನು ಕಿಟ್ ಕೊಟ್ಟಿದ್ರು, ಅಂದರೆ ಡ್ರೈ ಫ್ರೂಟ್ಸ್ ಕಿಟ್ ಕೊಟ್ಟಿದ್ರು. ಅದನ್ನು ತಿಂದ್ಕೊಂಡು ಊಟನೂ ಮಾಡಿರಲಿಲ್ಲ. ಸೊ ಡೈರೆಕ್ಟಾಗಿ ಬಂದು ಆಮೇಲೆ ಮನೇಲಿ ಊಟ ಮಾಡಿದ್ವಿ. ಇದು ಮಂಗಳೂರಲ್ಲೇ ಫುಲ್ ಸಮುದ್ರದ ಹತ್ರನೇ ಹೋಗುವಂಥದ್ದು. ಸಮುದ್ರದ ಹತ್ರ ಹೋಗುವಾಗ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಯಾಕಂದರೆ ಹಳೇ ಏನು ಇನ್ಸಿಡೆಂಟ್ಗಳು ಎಲ್ಲ ಕೂಡ ರೀಕಾಲ್ ಆಗ್ತಾ ಇತ್ತು. ನೀರಲ್ಲಿ ವಿಮಾನ ಬಿದ್ದಿರುವಂಥದ್ದು ಅದು ಇದು ಅಂತ. ಯಾಕಂದರೆ ಸ್ವಲ್ಪ ಭಯ ಸ್ವಲ್ಪ ಜಾಸ್ತಿನೇ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ನನಗಂತೂ ಹೊರಗಡೆ ನೋಡ್ತಾ ಇದ್ರೆ ಒಂಥರ ತಲೆ ಸುತ್ತು ಬಂದಂಗೆ ಆಗ್ತಾ ಇತ್ತು ನನಗೆ. ಸೊ ಫುಡ್ ಬೇರೆ ಏನೂ ತಿಂದಿರಲಿಲ್ಲ. ಸೊ ಫುಡ್ಡು ಹೊಟ್ಟೆ ತುಂಬ ತಿಂದರೆ ಎಲ್ಲಿ ವಾಮಿಟ್ ಏನೂ ಆಗಲ್ಲ, ಆದರೂ ಕೂಡ ಮೇಲ್ಗಡೆ ಹೋಗುವಂಥದ್ದಲ್ವ ವಿಮಾನ. ಸೊ ಹಾಗಾಗಿ ಸ್ವಲ್ಪ ಭಯಕ್ಕೆ ಅರ್ಧ ನರ್ವಸ್ ಆಗಿ ಹೋಗಿದ್ದೆ ಅಂತಲೇ ಹೇಳ್ಬಹುದು. ಇಲ್ಲಿ ಮೇಲೆ ನೋಡಿ ಎ ಸಿ ಇದೆ. ಆಮೇಲೆ ಎಮರ್ಜೆನ್ಸಿ ಏನಾದರೂ ಇದ್ದರೆ ಎಮರ್ಜೆನ್ಸಿ ಬಟನ್ ಏನಿದೆ ನೋಡಿ ಅದನ್ನು ಕೂಡ ಪ್ರೆಸ್ ಮಾಡಬಹುದು. ನೋಡಿ ಇದು ಸಮುದ್ರದ ಹತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಅಂದರೆ ಕಂಪ್ಲೀಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಕೆಳಗಡೆ ನೀರು ಕೂಡ ಇದೆ. ಇದು ಸಮುದ್ರ ಮಂಗಳೂರಿಂದ ನಿಮಗೆ ಸಿಗುವಂಥದ್ದು. ಮ್ಯಾಂಗ್ಳೂರಿಂದ ಯೂಶ್ವಲಿ ಸಮುದ್ರದ ಮೇಲೆ ಹೋಗುವಂಥದ್ದು, ಬೀಚ್ ಮೇಲೆ ಹೋಗುವಂಥದ್ದು ಮೇಲ್ಗಡೆನೇ ಕಾಣಿಸುತ್ತೆ ನಿಮಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಬಟ್ ಟೇಕ್ ಆಫ್ ಆದಾಗ ಒಂದು ಸಲ, ಆಮೇಲೆ ಲ್ಯಾಂಡಿಂಗ್ ಆದಾಗ ಒಂದು ಸಲ ಭಯ ಆಗುತ್ತೆ. ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಸರಿ ಆಗಬಹುದು ಅಂತ ಅಂದ್ಕೊಂಡು ನೋಡಿ, ಮೋಡಗಳ ಮಧ್ಯ ಎಷ್ಟು ಚೆನ್ನಾಗಿ ವ್ಯೂ ಇದೆ ಅನ್ನುವಂಥದ್ದನ್ನು ನೀವು ಗಮನಿಸಬಹುದು.
Your smile keeps playing, you're miles away, yeah. I would go overseas just like that. Don't.
ಇದು ಯಾವ ಪ್ಲೇಸಿಗೆ ಬರ್ತಾ ಇದೆ ಅಂತ ಗೊತ್ತಾಗಲ್ಲ, ಬಟ್ ಇಲ್ಲಿ ಸ್ವಲ್ಪ ಮುಂದೆ ಬರ್ತಾ ಮೋಡಗಳನ್ನ ನೀವು ಗಮನಿಸ್ಬೋದು ಹೊರಗಡೆ ಯಾವ ರೀತಿ ಇದೆ ಅಂತ. ಬಟ್ ನಮಗೆ ವಿಮಾನದಲ್ಲಿ ಹೋದರೆ ಮಾತ್ರ, ಏರೋಪ್ಲೇನಲ್ಲಿ ಹೋದರೆ ಮಾತ್ರ ಇಂತಹ ಅವಕಾಶ ಸಿಗುವಂಥದ್ದು. ನೋಡಿ, ಒಂಥರ ಮೋಡಗಳ ಮೇಲೇ ಹಾರಾಡ್ತಾ ಇದ್ವಿ ಅನ್ನೋ ಫೀಲ್ ಆಗ್ತಾ ಇದೆ. ಸೊ ನೋಡ್ತಾ ಇದ್ದಾಗ ಟಚ್ ಮಾಡಬೇಕು ಅನ್ನೋ ಥರ ಆಗ್ತಾ ಇತ್ತು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸ್ವಲ್ಪ ಇನ್ನೂ ಸ್ವಲ್ಪ ಭಯ ಏನಾಗಿತ್ತಂದರೆ, ಸ್ವಲ್ಪ ಮುಂಬೈ ಹತ್ರ ಬರೋವಾಗ ಹವಾಮಾನದಲ್ಲಿ ವೈಪರೀತ್ಯ ಆಗಿತ್ತು, ತುಂಬ ಮೋಡ ಆಗಿತ್ತು. ನೀವೇ ಮುಂದೆ ನೋಡ್ತಾ ಹೋಗ್ತೀರಾ ಯಾವ ಥರ ಆಗೋಗಿತ್ತು ಅಂತ. ನೋಡಿ, ಇದು ಮುಂಬೈ ಹತ್ರ ಲ್ಯಾಂಡಿಂಗ್ ಟೈಮಲ್ಲಿ, ಲ್ಯಾಂಡಿಂಗ್ಗೆ ಇನ್ನೇನೋ ಆಗ್ತಾ ಇದೆ ಅಂದಾಗ ಸ್ವಲ್ಪ ಆಚೆ ಈಚೆ ಆಗಿತ್ತು. ನೋಡಿ, ಕಾಣಿಸ್ತಾ ಇರ್ಬೋದು ಕೆಳಗಡೆ ಯಾವ ರೀತಿ ಇದೆ ಅನ್ನೋಂಥದ್ದನ್ನು ನೀವು ನೋಡ್ಬೋದು, ವೆದರ್ ಯಾವ ರೀತಿ ಇದೆ ಅಂತ. ಸ್ವಲ್ಪ ಬಿಸಿಲು ಬರುತ್ತೆ, ಆಮೇಲೆ ಸ್ವಲ್ಪ ಮೋಡ, ಬಿಸಿಲು ಮೋಡ ಅಂತ ಆಗ್ತಾನೇ ಇತ್ತು. ಇಲ್ಲಿ ಕೆಳಗಡೆ ನೀವು ನೋಡ್ತಾ ಇರಬಹುದು ನದಿ ಥರ ಕಾಣಿಸುತ್ತೆ ನೋಡಿ. ಇಲ್ಲಿ ಬಂದರೆ ಮೋಡ, ಸಿಕ್ಕಾಪಟ್ಟೆ ಮೋಡ ಇತ್ತು. ಮೋಡಗಳ ಮಧ್ಯಾಹ್ನ ಕೂಡ ಸ್ವಲ್ಪ ಬಿಸಿಲು ಇತ್ತು ಅಂತಲೇ ಹೇಳ್ಬಹುದು. ಸೊ ನನಗೆ ಫಸ್ಟ್ ಟೈಮು ಬೆ ಮ್ಯಾಂಗ್ಳೂರಿಂದ ಹೋಗ್ತಾ ಇರೋದ್ರಿಂದ ನನಗೆ ಒಂಥರ ಏನೋ ಅಂದರೆ, ಈ ಮೋಡ ಇದ್ದರೆ ಅಲ್ಲಿ ತುಂಬ ಮಳೆ ಬರ್ತಾ ಇದ್ದರೆ, ಮೋಡ ಇದ್ದರೆ ಕಾಣಿಸಲ್ವೇನೋ, ಏನಾಗುತ್ತೇನೋ ಅನ್ನೋಂಥದ್ದು ಭಯ ಇದ್ದೇ ಇರುತ್ತೆ ಅಲ್ವಾ ಆ್ಯಸ್ ಯೂಶ್ವಲ್. ನೋಡಿ, ನೀವು ನೋಡ್ತಾ ಇರ್ಬೋದು ಹೊರಗಡೆ ಕಾಣಿಸೋದೇ ಇಲ್ಲ, ಅಷ್ಟು ಮೋಡ ಕವಿದ ವಾತಾವರಣ ಇತ್ತು ಮುಂಬೈಯಲ್ಲಿ. ಆದರೂ ಕೂಡ ಲ್ಯಾಂಡಿಂಗ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಭಯ ಆಗೋಯ್ತು. ಯಾಕಂದರೆ ಈ ಥರ ಕ್ಲೌಡಿ, ಸಿಕ್ಕಾಪಟ್ಟೆ ಕ್ಲೌಡಿ ಇತ್ತು. ನೀವು ನೋಡಬಹುದು ಹೊರಗಡೆ ಏನು ಅಂದರೆ ಏನು ಕಾಣಿಸ್ತಾ ಇಲ್ಲ, ಬರೀ ಮೋಡ ಮಾತ್ರ ಕಾಣಿಸ್ತಾ ಇದೆ. ಇದರ ಟರ್ಬೈನ್ಸ್ ಕೂಡ ಕಾಣಿಸ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಮುಂದೆ ಬರ್ತಾ ಮುಂಬೈ ಇದು ಲ್ಯಾಂಡಿಂಗ್ ಟೈಮ್ ಆಲ್ರೆಡಿ ಬಂದೇ ಬಿಡ್ತು. ನೋಡಿ, ಕೆಳಗಡೆ ಗುಡ್ಡ ಬೆಟ್ಟ ಎಲ್ಲ ಕೂಡ ಕಾಣಿಸ್ತಾ ಇದೆ, ಅದ್ರ ಜೊತೆಗೆ ಮೋಡಗಳು ಕೂಡ ನೋಡ್ತಾ ಇರಬಹುದು. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಸೀನರಿ, ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಇದು. ಸೊ ಸಾಕಷ್ಟು ಜನರಿಗೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಬೇಕು ಇಷ್ಟ ಇರುತ್ತೆ ಏರೋಪ್ಲೇನಲ್ಲಿ ಹೋಗಬೇಕು ಅಂತ. ಬಟ್ ನನಗೂ ಇಷ್ಟ ಆಯಿತು ಚಿಕ್ಕದಿರುವಾಗ ಏರೋಪ್ಲೇನಲ್ಲಿ ಹೋಗಬೇಕು ಅಂತ. ಬಟ್ ಒಂದ್ಸಲ ಹೋದಾಗ ಟೇಕ್ ಆಫ್ ಆದಾಗ ಒಂದ್ಸಲ ಡುಗು ಡುಗು ಅಂತ ಅನ್ನುತ್ತೆ, ಆಮೇಲೆ ಕರೆಕ್ಟ್ ಆಗುತ್ತೆ, ಕ್ಲಿಯರ್ ಆಗುತ್ತೆ. ನೋಡಿ, ಇಲ್ಲಿ ಹತ್ರನೇ, ತುಂಬ ಹತ್ತಿರದಲ್ಲಿ ಕ್ಲೌಡು ಪಾಸ್ ಆಗ್ತಾ ಇರುವಂತಹ ಒಂದು ದೃಶ್ಯವನ್ನು ನೀವು ನೋಡ್ಬೋದು. ಸೊ ಊರಿಗೆ ಸಡನ್ನಾಗಿ ಜಸ್ಟು ಹೋಗಿ ಬಂದಿರೋಂಥದ್ದು. ಮಂಗಳೂರಿಗೆ ಮ್ಯಾಂಗ್ಳೂರು ಟು ಮುಂಬೈ ಅರೌಂಡ್ ಎಲ್ಲ ಮಕ್ಕಳಿಂದ ಹಿಡಿದು ಟೂ ಟೂ ಇಯರ್ಸ್ ಮೇಲೆ ಎಲ್ಲ ಮಕ್ಳಿಗೂ ಕೂಡ ಸೇಮ್ ಏನು ಫುಲ್ ಪ್ರೈಸ್ ಇರುತ್ತೆ ಅಷ್ಟೇ ಇರುತ್ತೆ. So five thousand two hundred, five thousand seven hundred, six thousand as usual ಇರುತ್ತೆ, ಅಷ್ಟೇ ಇರುತ್ತೆ. ಎಷ್ಟು ಅಡಲ್ಟ್ಸ್ಗೆ ಎಷ್ಟಿರುತ್ತೋ ಮಕ್ಕಳು ಕೂಡ ಅಷ್ಟೇ ಇರುತ್ತೆ, ಟೂ ಟೂ ಇಯರ್ಸ್ ಮೇಲೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಮುಂಬೈಯಲ್ಲಿ ಕೆಳಗಡೆ ನೀವು ಗಮನಿಸ್ಬೋದು ಎಷ್ಟೊಂದು ಸಿಟಿಗಳು, ಎಷ್ಟೊಂದು ಬಿಲ್ಡಿಂಗ್ಸ್ಗಳನ್ನು ನೀವು ನೋಡ್ಬೋದು. ಇವಾಗ ಲ್ಯಾಂಡಿಂಗ್ ಟೈಮ್ ಕೂಡ, ಲ್ಯಾಂಡಿಂಗನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ಪಾರ್ಟ್ ಟು ಪಾರ್ಟ್ ತ್ರೀ ಎಲ್ಲ ಮಾಡ್ತಾ ಇಲ್ಲ. ಈ ವಿಡಿಯೋದಲ್ಲೇ ನೀವು ನೋಡ್ಬೋದು ಯಾವ ಥರ ಲ್ಯಾಂಡಿಂಗ್ ಕೂಡ ಆಗುತ್ತೆ ಅನ್ನೋಂಥದ್ದು. ಸೊ ಇದು ಲ್ಯಾಂಡಿಂಗ್ ಅಂದರೆ ಎಷ್ಟು ಹೈಟಿಂದ ಇತ್ತು, ಹೈಟಿಂದ ಇಷ್ಟು ಕೆಳಗಡೆ ಬಂದಿದೆ ಇವಾಗ. ಸೊ ಅದಕ್ಕೆ ನಿಮಗೆ ಎಲ್ಲ ಕೂಡ ಮುಂಬೈಯಲ್ಲಿ ಕೆಳಗಡೆ ಎಲ್ಲ ಕಾಣಿಸ್ತದೆ, ಮನೆಗಳು ಎಲ್ಲನೂ ಕೂಡ ಕಾಣಿಸ್ತಾ ಇದೆ. ಅದರ ಜೊತೆಗೆ ಮೋಡ, ಹೆಚ್ಚಾಗಿ ಮೋಡ, ವೆದರೇ ಸರಿ ಇರಲಿಲ್ಲ ಸ್ವಲ್ಪ, ಆಮೇಲೆ ಸ್ವಲ್ಪ ಹೋಗ್ತಾ ಹೋಗ್ತಾ ಕರೆಕ್ಟ್ ಆಯಿತು ಅಂತಲೇ ಹೇಳ್ಬೋದು. ಬೆಟ್ಟ ಗುಡ್ಡಗಳ ಮಧ್ಯೆ ಹೋಗ್ತಾ ಇದೆ. ಸೊ ಲ್ಯಾಂಡಿಂಗ್ಗೆ ನಿಮಗೆ ಎಷ್ಟು ತುಂಬ ಹೈಟಲ್ಲಿರುತ್ತೆ, ಆ ಹೈಟನ್ನು ನೀವು ಕೆಳಗಡೆ ಬಂದು ಬಂದು ಅದನ್ನು ಒಂದು ಸಲ ಸೆಟ್ ಮಾಡ್ಕೊಬೇಕಲ್ಲ, ತುಂಬಾ ಸ್ವಲ್ಪ ಕಷ್ಟ ಇದೆ. ಆಮೇಲೆ ಲ್ಯಾಂಡಿಂಗ್ ಆದಾಗಲೂ ಕೂಡ ಅಷ್ಟೇ ತುಂಬ ಸ್ಪೀಡಲ್ಲಿ ಹೋಗುತ್ತೆ. ಆ ಸ್ಪೀಡ್ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಪೈಲಟ್ಗಳಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ವಿಮಾನವನ್ನು ಒಂದು ನಿಯಂತ್ರಿಸುವಂಥದ್ದಾಗಿರ್ಬೋದು, ವಿಮಾನವನ್ನು ಹಾರ್ಸ್ ಹಾರಾಡಿಸುವಂಥದ್ದಾಗಿರ್ಬೋದು, ತುಂಬ ಕಷ್ಟದ ಕೆಲಸ. ಯಾಕಂದರೆ ತುಂಬಾ ಕಲಿಬೇಕು. ಕಾರ್ ಡ್ರೈವಿಂಗ್ ಮಾಡೋಕ್ಕೆ ಸಾಕಷ್ಟು ಒದ್ದಾಡ್ತೀನಿ ಒದ್ದಾಡ್ತೀವಿ, ಆದರೆ ವಿಮಾನವನ್ನು ಓಡಿಸುವಂತಹ ಎಲ್ಲ ಪೈಲಟ್ಸ್ಗಳಿಗೂ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನೋಡಿ ಇದು ಮುಂಬೈ ಹತ್ರ ಇರುವಂತಹ ಒಂದು ಇನ್ನೊಂದು ಸ ಬೀಚ ಅಥವಾ ಏನು ಹೇಳ್ಬೋದು ರಿವರು ಅಥವಾ ಇನ್ನೇನೋ ಏನಂತ ಗೊತ್ತಿಲ್ಲ ನನಗೆ, ಯಾಕಂದರೆ ನಾನು ನೋಡಿಲ್ಲ ಇಲ್ಲಿ ತನಕ. ಬಟ್ ನನಗೆ ಹೋಗ್ತಾ ಚೆನ್ನಾಗಿ ವ್ಯೂ ಕಾಣಿಸ್ತು, ಅದಕ್ಕೆ ನಾನು ಕ್ಯಾಪ್ಚರ್ ಮಾಡಿಕೊಂಡು ನಿಮಗೂ ಕೂಡ ನೋಡಲಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನಿಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಸೊ ಇದಕ್ಕಿಂತ ಮುಂದೆ ಹೋಗ್ತಾ ಮನೆಗಳು ಇರುತ್ತೆ. ಸೊ ಇದು ಲ್ಯಾಂಡಿಂಗ್ ಟೈಮ್ ನೋಡಿ ಎಷ್ಟು ಹೈಟಲ್ಲಿ ಇತ್ತು, ಎಷ್ಟು ಕೆಳಗಡೆ ಇವಾಗ ಬಂದಿದ್ದೀವಿ ಅನ್ನೋದು ಕೂಡ ನೀವು ಗಮನಿಸ್ತಾ ಇರಬಹುದು. ಸಮುದ್ರದ ಮಧ್ಯೆನೇ ಬರ್ತಾ ಇದ್ವಿ. ಇದು ಲ್ಯಾಂಡಿಂಗ್ ನೋಡ್ಬೋದು ನೋಡಿ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಏರೋಪ್ಲೇನ್ ಅನ್ನೋಂಥದ್ದನ್ನು ನೀವು ನೋಡ್ಬೋದು. ತುಂಬ ಸ್ಪೀಡಲ್ಲಿರುತ್ತೆ, ಮತ್ತೆ ಸ್ವಲ್ಪ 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 ಕಂಟ್ರೋಲ್ ಆಗ್ತಾ ಬರುತ್ತೆ. ಸೊ ಮುಂಬೈ ಏರ್ಪೋರ್ಟಲ್ಲಿ ಟರ್ಮಿನಲ್ ಟೂಗೆ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ನಾನು ಬ್ಯಾಂಗ್ಳೂರು ಏರ್ಪೋರ್ಟಲ್ಲೂ ಟರ್ಮಿನಲ್ ಟೂನ ನೋಡಿರಲಿಲ್ಲ, ನೋಡಿಲ್ಲ ಇಲ್ಲಿವರೆಗೂ ಕೂಡ. ಬಟ್ ತುಂಬ ಸಖತ್ತಾಗಿದೆ. ನಾನು ಬೇರೆ ವೀಡಿಯೋಸ್ಗಳಲ್ಲೂ ಕೂಡ ನೋಡಿದ್ದೀನಿ. ಆದರೆ ಮುಂಬೈ ಏರ್ಪೋರ್ಟಲ್ಲಿ ಟರ್ಮಿನಲ್ ಟೂ ಅನ್ನು ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿರುವಂಥದ್ದು. ಬಟ್ ತುಂಬ ಸಖತ್ತಾಗಿತ್ತು, ಸಿಕ್ಕಾಪಟ್ಟೆ ಕ್ರೌಡ್ ಆಗಿತ್ತು. ಅದು ಬೇರೆ ನಾವು ಈವ್ನಿಂಗ್ ಟೈಮಲ್ಲಿ ಬಂದಿರುವಂಥದ್ದು. ಹಾಗೆ ಮ್ಯಾಂಗ್ಳೂರಿಂದ ಒನ್ ಅವರ್ ಲೇಟ್ ಕೂಡ ಆಗಿತ್ತು. ಸೊ ಡಿಪಾರ್ಚರ್ ಟೈಮ್ ಲೇಟಾಗಿ ಹೋಗಿತ್ತು. ಸೊ ಹಾಗಾಗಿ ನಾವು ಸ್ವಲ್ಪ ಬರುವಾಗ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಕ್ಲೈಮೇಟ್ ಆಗಿರ್ಬೋದು ಎಲ್ಲನೂ ಕೂಡ ಸೆಟ್ ಮಾಡ್ಕೊಬೇಕಲ್ಲ. ನೋಡಿ ಇದು ಬಂದ ಇವಾಗ ಏನು ಏರ್ಲೈನ್ಸ್ ಇದು ಏನಿರುತ್ತೆ ನೋಡಿ, ಏರೋಪ್ಲೇನ್ ಇದು ಇದು ಬಂದು ಆಕಾಶ ಏರ್ ಅಂತ ಬೇರೆ ಬೇರೆ ಇರುತ್ತೆ ಇಲ್ಲಿ. ಏರ್ಲೈನ್ ಎಕ್ಸ್ಪ್ರೆಸ್ ನಮ್ಮದು ಇದ್ದಿದ್ದು. ಸೊ ಇಂಡಿಗೋ ಲಾಸ್ಟ್ ಟೈಮ್ ಹೋದಾಗ ಇಂಡಿಗೋ ಬ್ಯಾಂಗ್ಳೂರಿಂದ ಇದ್ದಿದ್ದು, ಇದು ಏರ್ಲೈನ್ ಎಕ್ಸ್ಪ್ರೆಸ್ ಆಗಿತ್ತು. ತುಂಬ ಇದೆ, ಎಷ್ಟು ದೊಡ್ಡದಿದೆ ಏರೋಪ್ಲ ಏರೋಪ್ಲೇನಿದ್ದು ಏರ್ಪೋರ್ಟ್ ಅಂದರೆ ಎಷ್ಟು ಎಕರೆ ಜಾಗದಲ್ಲಿ ಇದೆ ಅಂತಲೇ ಗೊತ್ತಾಗಲ್ಲ ನೋಡಿ. ಇವಾಗ ನಾಲ್ಕು ಗಂಟೆ ನಲವತ್ತಾರು ನಿಮಿಷಕ್ಕೆ ಬಂದಿರುವಂಥದ್ದು, ಅಂದರೆ ಟೇಕ್ ಆಫ್ ಆಗಿ ಒಳ ಹೊರಗಡೆ ಬಂದಿರುವಂಥದ್ದು. ನಾನು ಅಲ್ಲಿಂದ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಾನು ಹೊರಟಿದ್ದೀನಿ, ನಾನು ತೋರಿಸಿದೆ ನಿಮಗೆ. ನೋಡ್ಬೋದು, ಇದು ಮುಂಬೈ ಟರ್ಮಿನಲ್ ಟು ಏರ್ಪೋರ್ಟ್. ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.